ತಾವು ಮುಖ್ಯಮಂತ್ರಿಗಳ ರಾಜಕೀಯ ಸಲಹೆಗಾರ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರು ಸರ್.
ರಿಸೈನ್ ಮಾಡಿದ್ದೀನಿ. ಹೌದು ಹೌದು.
ಏನು ಸರ್ ಕಾರಣ ಸರ್?
ಏನು ಕಾರಣ ಇಲ್ಲ, ನಾನು ಮುಂಚೆನೇ ಮಾಡಬೇಕಾಗಿತ್ತು.
Yes sir.
ಅದು ಆಫೀಸ್ ಆಫ್ ಪ್ರಾಫಿಟ್ದೊಂದು ಗವರ್ನರು ಪ್ರಾಬ್ಲಮ್ ಮಾಡಿದ್ರಲ್ಲ.
ಓ, ಗವರ್ನರ್ ಹತ್ರ ಪ್ರಾಬ್ಲಮ್ ಇರೋದ್ರಿಂದ ಇದಕ್ಕೆ ನೀವು ಈ ಸ್ಥಾನಕ್ಕೆ ರಾಜೀನಾಮೆ.
ಇಷ್ಟು ದಿವಸ ನಾನು ಕಾಯ್ತಾ ಇದ್ದೆ ಅದು ಕ್ಲಿಯರಾಗಿ ಬರಲಿ, ಇಲ್ಲದಿದ್ದರೆ ಹೆದರಿ ಮೆಂಬರ್ಶಿಪ್ ಹೋಗ್ತು ಅಂತ ರಾಜೀನಾಮೆ ಕೊಟ್ಟರು ಅಂತ ಆಗ್ತು ಅಂತ.
Yes sir. Yes sir.
ನಾನು ಭಾಳ ಹಿಂದೆನೇ ಮಾಡಬೇಕಾಗಿತ್ತು.
Yes sir. ಈಗ ರಾಜ್ಯಪಾಲರಿಂದ ಅದು ಬಂದಿದೆಯಾ ಸರ್? ಉತ್ತರ ಏನಂತ ಬಂದಿದೆ ಅಂತ?
ಹಾಂ, ಒಪ್ಪಿಗೆ ಬಂತಲ್ಲ ಕಾನೂನು ಪ್ರಕಾರ.
Yes sir.
Amendment ಮಾಡಿದ್ರು ಅಸೆಂಬ್ಲಿಯಲ್ಲಿ.
Yes sir. Yes sir. ಅಂದರೆ ಇರಬಾರ್ದು ಅಂತನಾ ಸರ್ ಹಂಗಾದ್ರೆ?
ಅಲ್ರಿ, ಆಫೀಸ್ ಆಫ್ ಪ್ರಾಫಿಟ್ ಅಂದರೆ
Yes sir.
ಅದಕ್ಕೆ ಅಟ್ರಾಕ್ಟ್ ಆಗ್ತಿತ್ತು ನಮ್ಮದು appointment.
Yes sir. Yes sir.
ಅದನ್ನು ಅಮೆಂಡ್ಮೆಂಟ್ ಮಾಡಿ ಕ್ಲಿಯರ್ ಮಾಡಿದ್ರು ಸರ್ಕಾರದವರು.
Yes sir.
ರಾಜ್ಯಪಾಲರು ಒಪ್ಪಿಗೆ ಕೊಟ್ಟಿದ್ದಾರೆ, ಈಗೇನು ಪ್ರಾಬ್ಲಮ್ ಇಲ್ಲ.
Yes sir.
But ನಾನು ಆವಾಗಲೇ ಕೊಡಬೇಕಾಗಿತ್ತು, ಅದು ಕ್ಲಿಯರ್ ಆಗೋವರೆಗೂ ಕೊಡಬಾರ್ದು ಅಂತ ಕ್ಲಿಯರ್ ಆದ್ಮೇಲೆ ಕೊಟ್ಟೆ.
Yes sir. ಅಲ್ಲ ಸರ್, ಈಗ ಸಮಸ್ಯೆ ಇಲ್ಲ ಅಂತ ಆದಮೇಲೆ ತಾವು ಮುಂದುವರಿಬೋದಾಗಿತ್ತಲ್ಲ ಅಂತ.
ಹಾಂ,
ಈಗ ಬಿಲ್ ಅಮೆಂಡ್ಮೆಂಟ್ ಆಯಿತು, ಈಗ ನಿಮಗೆ ಶಾಸಕ ಸ್ಥಾನಕ್ಕೂ ಸಮಸ್ಯೆ ಆಗ್ತಿರ್ಲಿಲ್ವಲ್ಲ ಸರ್, ತಾವು ಮುಂದುವರಿಬೋದಾಗಿತ್ತಲ್ಲ ಅಂತ.
ಇಲ್ಲ ಇಲ್ಲ, ನಾನು ಏನು ಬೇಡ,
ಯಾವ್ದಾದ್ರು ಅಸಮಾಧಾನದಿಂದ BR Patil ಅವರು ರಾಜೀನಾಮೆ ಕೊಟ್ರಾ ಅಂತ?
ಏನಿಲ್ಲ.
ಹಾಂ ಸರ್. ಅಲ್ಲ, ಮುಖ್ಯಮಂತ್ರಿಗಳಿಗೆ ತೀರಾ ಆಪ್ತರು ತಾವು, ಜನತಾ ಪರಿವಾರದಿಂದ ನೋಡ್ಕೊಂಡು ಬಂದಿದ್ದಂಥವ್ರು ಸಿದ್ದರಾಮಯ್ಯ ಅವ್ರನ್ನ.
ಅದಕ್ಕೆ ನನಗಿಂತ ಅನುಭವಿಸ್ತರು, ನನ್ನ ಅಡ್ವೈಸ್ ಏನವ್ರು ಬೇಕಾಗಿಲ್ಲ.
Yes sir.
ನನಗಿಂತ ಅನುಭವ ಇದೆ ಎಲ್ಲ.
Yes sir. ಅಷ್ಟೇ ಬಿಟ್ಟರೆ ಯಾವುದೇ ಅಸಮಾಧಾನದ ಅಲ್ಲ, ಏನಾದರೂ ಈಗ ರೀಸೆಫಲ್ ಬೇರೆ ಆಗ್ತಾ ಇದೆ, ಮುಖ್ಯಮಂತ್ರಿಗಳೇನಾದರೂ ಪರಿಗಣಿಸಲಿ ಅನ್ನೋ ಕಾರಣಕ್ಕೆ ಏನಾದರೂ
ಇಲ್ಲ ಇಲ್ಲ ಛೇ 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 ಛೇ, ಆ ಥರ ಬ್ಲ್ಯಾಕ್ ಮೇಲ್ ಮಾಡಿ ನಾನು ರಾಜಕಾರಣ ಮಾಡಲ್ಲ. ರಿಸೈನ್ ಮಾಡಿದ್ದೀನಿ.
ತಾವು ಮುಖ್ಯಮಂತ್ರಿಗಳ ರಾಜಕೀಯ ಸಲಹೆಗಾರ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರು ಸರ್.
ಹೌದು ಹೌದು.
ಏನು ಸರ್ ಕಾರಣ ಸರ್?
ಏನು ಕಾರಣ ಇಲ್ಲ, ನಾನು ಮುಂಚೆನೇ ಮಾಡಬೇಕಾಗಿತ್ತು.
Yes sir.
ಅದು ಆಫೀಸ್ ಆಫ್ ಪ್ರಾಫಿಟ್ದೊಂದು ಗವರ್ನರು ಪ್ರಾಬ್ಲಮ್ ಮಾಡಿದ್ರಲ್ಲ.
ಓ, ಗವರ್ನರ್ ಹತ್ರ ಪ್ರಾಬ್ಲಮ್ ಇರೋದ್ರಿಂದ ಇದಕ್ಕೆ ನೀವು ಈ ಸ್ಥಾನಕ್ಕೆ ರಾಜೀನಾಮೆ.
ಇಷ್ಟು ದಿವಸ ನಾನು ಕಾಯ್ತಾ ಇದ್ದೆ ಅದು ಕ್ಲಿಯರಾಗಿ ಬರಲಿ, ಇಲ್ಲದಿದ್ದರೆ ಹೆದರಿ ಮೆಂಬರ್ಶಿಪ್ ಹೋಗ್ತು ಅಂತ ರಾಜೀನಾಮೆ ಕೊಟ್ಟರು ಅಂತ ಆಗ್ತು ಅಂತ.
Yes sir. Yes sir.
ನಾನು ಭಾಳ ಹಿಂದೆನೇ ಮಾಡಬೇಕಾಗಿತ್ತು.
Yes sir. ಈಗ ರಾಜ್ಯಪಾಲರಿಂದ ಅದು ಬಂದಿದೆಯಾ ಸರ್? ಉತ್ತರ ಏನಂತ ಬಂದಿದೆ ಅಂತ?
ಹಾಂ, ಒಪ್ಪಿಗೆ ಬಂತಲ್ಲ ಕಾನೂನು ಪ್ರಕಾರ.
Yes sir.
Amendment ಮಾಡಿದ್ರು ಅಸೆಂಬ್ಲಿಯಲ್ಲಿ.
Yes sir. Yes sir. ಅಂದರೆ ಇರಬಾರ್ದು ಅಂತನಾ ಸರ್ ಹಂಗಾದ್ರೆ?
ಅಲ್ರಿ, ಆಫೀಸ್ ಆಫ್ ಪ್ರಾಫಿಟ್ ಅಂದರೆ
Yes sir.
ಅದಕ್ಕೆ ಅಟ್ರಾಕ್ಟ್ ಆಗ್ತಿತ್ತು ನಮ್ಮದು appointment.
Yes sir. Yes sir.
ಅದನ್ನು ಅಮೆಂಡ್ಮೆಂಟ್ ಮಾಡಿ ಕ್ಲಿಯರ್ ಮಾಡಿದ್ರು ಸರ್ಕಾರದವರು.
Yes sir.
ರಾಜ್ಯಪಾಲರು ಒಪ್ಪಿಗೆ ಕೊಟ್ಟಿದ್ದಾರೆ, ಈಗೇನು ಪ್ರಾಬ್ಲಮ್ ಇಲ್ಲ.
Yes sir.
But ನಾನು ಆವಾಗಲೇ ಕೊಡಬೇಕಾಗಿತ್ತು, ಅದು ಕ್ಲಿಯರ್ ಆಗೋವರೆಗೂ ಕೊಡಬಾರ್ದು ಅಂತ ಕ್ಲಿಯರ್ ಆದ್ಮೇಲೆ ಕೊಟ್ಟೆ.
Yes sir. ಅಲ್ಲ ಸರ್, ಈಗ ಸಮಸ್ಯೆ ಇಲ್ಲ ಅಂತ ಆದಮೇಲೆ ತಾವು ಮುಂದುವರಿಬೋದಾಗಿತ್ತಲ್ಲ ಅಂತ.
ಹಾಂ.
ಈಗ ಬಿಲ್ ಅಮೆಂಡ್ಮೆಂಟ್ ಆಯಿತು, ಈಗ ನಿಮಗೆ ಶಾಸಕ ಸ್ಥಾನಕ್ಕೂ ಸಮಸ್ಯೆ ಆಗ್ತಿರ್ಲಿಲ್ವಲ್ಲ ಸರ್, ತಾವು ಮುಂದುವರಿಬೋದಾಗಿತ್ತಲ್ಲ ಅಂತ.
ಇಲ್ಲ ಇಲ್ಲ, ನಾನು ಏನು ಬೇಡ.
ಯಾವ್ದಾದ್ರು ಅಸಮಾಧಾನದಿಂದ br Patil ಅವರು ರಾಜೀನಾಮೆ ಕೊಟ್ರಾ ಅಂತ?
ಏನಿಲ್ಲ.
ಹಾಂ ಸರ್. ಅಲ್ಲ, ಮುಖ್ಯಮಂತ್ರಿಗಳಿಗೆ ತೀರಾ ಆಪ್ತರು ತಾವು, ಜನತಾ ಪರಿವಾರದಿಂದ ನೋಡ್ಕೊಂಡು ಬಂದಿದ್ದಂಥವ್ರು ಸಿದ್ದರಾಮಯ್ಯ ಅವ್ರನ್ನ.
ಹಾಂ, ಅದಕ್ಕೆ ನನಗಿಂತ ಅನುಭವಿಸ್ತರು, ನನ್ನ ಅಡ್ವೈಸ್ ಏನು ಅವ್ರು ಬೇಕಾಗಿಲ್ಲ.
Yes sir.
ನನಗಿಂತ ಅನುಭವ ಇದೆ ಅಂತ.
Yes sir. ಅಷ್ಟೇ ಬಿಟ್ಟರೆ ಯಾವುದೇ ಅಸಮಾಧಾನದ ಅಲ್ಲ, ಏನಾದರೂ ಈಗ ರೀಸೆಫಲ್ ಬೇರೆ ಆಗ್ತಾ ಇದೆ, ಮುಖ್ಯಮಂತ್ರಿಗಳು ಏನಾದರೂ ಪರಿಗಣಿಸಲಿ ಅನ್ನೋ ಕಾರಣಕ್ಕೆ ಏನಾದರೂ.
ಇಲ್ಲ ಇಲ್ಲ ಇಲ್ಲ. ಛೇ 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 ಛೇ, ಆ ಥರ ಬ್ಲ್ಯಾಕ್ ಮೇಲ್ ಮಾಡಿ ನಾನು ರಾಜಕಾರಣ ಮಾಡಲ್ಲ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.